Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಏನು ಅಂತೇಳಿದರೆ ತೊಗರಿ ಕಾಳು ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಸೀಸನ್ ತೊಗರಿ ಕಾಳದ್ದು, ಹಸಿ ತೊಗರಿ ಕಾಳು ಸಿಗುತ್ತಲ್ವ, ಅದರದ್ದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ಲೈಕ್ ಕೊಡಿ. ಜೊತೆಗೆ ನಾನು ಏನು ಅಡುಗೆ ಮಾಡ್ತೀನಿ ನೀವು ಕೂಡ ಅದು ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಸಾರು ರೆಡಿ ಇದೆ. ಈ ಸಾರು ಜೊತೆಗೆ ಮುದ್ದೆ, ರೈಸು, ರೊಟ್ಟಿ ಎಲ್ಲವನ್ನು ತಿನ್ಬೋದು, ಅಷ್ಟು ಚ ಟೇಸ್ಟಿಯಾಗಿರುತ್ತೆ. ನೋಡಿ, ಬಿಡಿಸಿಟ್ಟಂಥ ಕಾಳು ಗ್ರೀನ್ ಕಲರಲ್ಲೂ ಸಿಗುತ್ತೆ. ಈ ಒಂದು ಲೈಟ್ ಮೆರೂನ್ ಮಿಕ್ಸ್ ಗ್ರೀನ್ ಕಲರ್ದು ಕಾಳು ಇರುತ್ತೆ, ಎರಡು ಕಲರಲ್ಲಿ ಸಿಗುತ್ತೆ. ಇದು ಆಲೂಗಡ್ಡೆ, ಒಂದು ದೊಡ್ಡ ಸೈಜ್ ಆಲೂಗಡ್ಡೆ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಎರಡು ಬದನೆಕಾಯಿನ ಸಣ್ಣದ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಎರಡು ಟೊಮೆಟೊ ಕೂಡ ಇಟ್ಕೊಂಡಿದ್ದೀನಿ. ಕಾಳೆಲ್ಲ ಬಿಡಿಸಿ ತೊಳೆದೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನಮಗೆ ಗ್ರೈಂಡಿಗೆ ಏನು ಬೇಕು ಅಂತ ನೋಡೋಣ. ಒಂದು ಉಂಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಒಂದು ಈರುಳ್ಳಿ, ಜೊತೆಗೆ ಇದು ಸಣ್ಣ ಹೋಳು ತೆಂಗಿನಕಾಯಿ. ಇದು ಈ ಸಾರು ನಮಗೆ ಒಂದು ಎಂಟತ್ತು ಜನರಿಗಾಗುತ್ತೆ ಈಗ ನಾನು ಮಾಡೋ ಸಾರು. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇದನ್ನೆಲ್ಲ ಹಾಕಿ ನೈಸಾಗಿ ಈ ಥರ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದೆಲ್ಲ ರೆಡಿ ಆದರೆ ಬೇಗ ಆಗುತ್ತೆ, ಟಕ್ ಅಂತ ಸಾರಾಗುತ್ತೆ. ಕುಕ್ಕರ್ ರೆಡಿ. ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ ಆಯಿತಾ. ಎಣ್ಣೆ ಬಿಸಿ ಆದಮೇಲೆ ಒಂದು ಮತ್ತು ಒಂದು ಈರುಳ್ಳಿ ಸಣ್ಣ ಸ್ಲೈಸಾಗಿ ಹೆಚ್ಚಿಟ್ಟಂಥ ಒಂದು ಈರುಳ್ಳಿ ಹಾಕ್ಕೊಳ್ಳಿ ಒಗ್ಗರಣೆಗೆ. ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ ಅದೊಂಚೂರು ಫ್ರೈ ಆಗಲಿ, ಆಯಿಲಲ್ಲಿ ಫ್ರೈ ಆಗಲಿ. ಅಂದರೆ ಅದರದ್ದೊಂದು ನೀರಿನ ಅಂಶ ಹೋಗ್ತದೆ, ಅಲ್ಲಿವರೆಗೂ ಅದನ್ನ ಫ್ರೈ ಮಾಡ್ಕೊಂಬಿಟ್ಟು ಬೇಗ ನಮಗೆ ಒಂದು ಒಂದು ಸೈಡ್ ಆ ರೈಸ್ ಇಟ್ಟರೆ ಒಂದು ಸೈಡ್ ಸಾರು ರೆಡಿ ಇರುತ್ತೆ. ಇದೆಲ್ಲ ರೆಡಿ ಇದ್ದರೆ ಇದಕ್ಕೆ ಒಂದು ಸ್ಪೂನು ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿದು ಪೇಸ್ಟ್ ಅದು ಒಂದು ಸ್ಪೂನು ಶುಂಠಿ ಪೇಸ್ಟ್ ಹಾಕ್ಬಿಟ್ಟು ಅದೊಂಚೂರು ಅದು ಇದಾಗಲಿ. ಯಾಕಂದರೆ ತೊಗರಿ ಕಾಳಲ್ವ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಮಸಾಲೆ ಬಿದ್ರೇ ಆ ಸಾರಿಗೊಂದು ಟೇಸ್ಟ್ ಬರೋದು. ಇದಾದ ಮೇಲೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಇದು ಎಲ್ಲರ ಮನೇಲೂ ಇರುತ್ತೆ, ಸಾರಿನ ಪುಡಿ ಇರುತ್ತೆ, ಇಲ್ಲ ಮಾಂಸ ಸಾರದ್ದು ಪುಡಿ ಇರುತ್ತೆ, ಅದಾದರೂ ಹಾಕ್ಬೋದು, ಇಲ್ಲ ಸಾಂಬಾರು ಪುಡಿ ಆದರೂ ಹಾಕ್ಬೋದು. ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ ನಾನು. ಹಾಕ್ಬಿಟ್ಟು ಅದೊಂದು ಚೂರು ಜಸ್ಟ್ ಬಿಸಿ ಆದಂಗೆ ಆದ ತಕ್ಷಣ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಗ್ರೈಂಡ್ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ಅದನ್ನ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿ ಜಾರ್ ತೊಳೆದಂಥ ನೀರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಮಸಾಲೆ ಒಂದು ಎರಡು ನಿಮಿಷ ಮಸಾಲೆ ಇದಾಗಲಿ, ಫ್ರೈ ಆಗಲಿ. ಇದಾದ ಮೇಲೆ ಒಂದು ಕುದಿ ಥರ ಹಂಗೆ ಬರುವಾಗ ನಾವು ಎಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಟ್ಟಿಂಗ್ಸ್ನೆಲ್ಲ, ತೊಗರಿಕಾಳು, ಆಲೂಗಡ್ಡೆ, ಬದನೆಕಾಯಿ, ಟೊಮೆಟೊ ಇದಿಷ್ಟನ್ನು ಕುಕ್ಕರ್ಗೆ ಹಾಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ನೀರು ಹಾಕಿಲ್ಲ, ಅದು ತುಂಬ ಗಟ್ಟಿಯಾಗಿಬಿಡುತ್ತೆ ಸಾರು. ನೀರು ಹಾಕಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನಮಗೆ ಸಾರು ತೆಳ್ಳಗಿದೆ ಅನ್ನೋ ಅನ್ನೋ ಹಂಗೆ ಇರಬೇಕದು, ಯಾಕಂದರೆ ಬೆಂದ ಮೇಲೆ ಗಟ್ಟಿಯಾಗುತ್ತೆ ಸಾರು ಸ್ವಲ್ಪ. ಹಾಗಾಗಿ ಫಸ್ಟ್ ಹಾಕುವಾಗಲೇ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಬಿಡಿ ಹಂಗಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ರೌಂಡ್ ಟೇಸ್ಟ್ ಮಾಡಿ, ಉಪ್ಪು ಖಾರ ಕರೆಕ್ಟಾಗಿದೆ ಅಂತೇಳಿ. ಕುಕ್ಕರ್ದ ಲಿಡ್ ಮುಚ್ಚಿ ವಿಜಿಲ್ ಇಡಿ. ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ವಿಜಿಲ್ಗೆ ತೆಗೀರಿ. ಸಿಮ್ಮಲ್ಲಿ ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಒಂದೇ ಒಂದು ವಿಜಿಲ್ಗೆ ತೆಗೀರಿ. ನೋಡಿ, ಸಾರು ರೆಡಿ ಇರುತ್ತೆ. ಬೇಗ ಅಡುಗೆ ಆಗುತ್ತೆ ಮತ್ತು ತಿನ್ನೋಕ್ಕೆ ಭಾಳ ರುಚಿಯಾಗಿರುತ್ತೆ. ನೋಡುವಾಗಲೇ ಎಷ್ಟು ಕಲರ್ಫುಲ್ಲಾಗಿ ಅನಿಸುತ್ತೆ ಅಲ್ವಾ? ಇದನ್ನು ನೀವು ನಿಜ ಟ್ರೈ ಮಾಡಿ, ಇದರ ಟೇಸ್ಟೇ ಬೇರೆ ಇರುತ್ತೆ. ಆಮೇಲೆ ನೀವೇ ನೆಕ್ಸ್ಟ್ ಟೈಮಿಂದ ಇದೇ ಸಾಂಬಾರನ್ನೇ ಮಾಡ್ತೀರಾ, ಆ ಥರ ರುಚಿಯಾಗಿರುತ್ತೆ. ಈಗ ಸೀಸನ್ನು ತೊಗರಿ ಕಾಳದು ತಪ್ಪದೆ ಮಾಡಬೇಕು ನೀವು. ಇದನ್ನು ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಬೇಕು. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.